ಹರೇ ಶ್ರೀನಿವಾಸ. ಮುಂಜಾನೆದ್ದು ನಾವಿಬ್ಬರು ಆಕಳನಾದರೂ ಹೊಡೆಯ ಬಂದೆವು, ಅಸ್ತಮಾನವಾಯಿತು, ಆಕಳು ಕರೆಯುವ ಹೊತ್ತಾಯಿತು. ಆಕಳ ಕೊಡೋ ಕೃಷ್ಣ ನಮ್ಮ ಆಕಳ ಕೊಡೋ. ಮುಂಜಾನೆದ್ದು ನಾವಿಬ್ಬರು ಆಕಳನಾದರೂ ಹೊಡೆಯ ಬಂದೆವು, ಅಸ್ತಮಾನವಾಯಿತು, ಆಕಳು ಕರೆಯುವ ಹೊತ್ತಾಯಿತು. ಆಕಳ ಕೊಡೋ ಕೃಷ್ಣ ನಮ್ ಆಕಳ ಕೊಡೋ. ಆಕಳನಾದರೆ ಕಾಣಲಿಲ್ಲ, ಆಕೆ ನಮಗೆ ಹೇಳಲಿಲ್ಲ, ಸೆರಗು ಹಿಡಿದು ನಿಲ್ಲಿಸದೀಗ ಸಾವಿರ ಆಕಳು ತಂದು ಕೊಡುವೆ. ಆಕಳ ಕಾಣೆ ನಿಮ್ಮಾಕಳ ಕಾಣೆ. ಸಣ್ಣ ನಾಮದ ಆಕಳು ಕಾಣೋ, ಸರದಾ ಮುತ್ತಿನ ಮುರುಕು ಕಾಣೋ, ಬೆನ್ನಲಿ ಬಿಳುಪು ಇರುವುದು ಕಾಣೋ, ಬಾಲ ಬೀಸುತ್ತ ಬರುವುದು ಕಾಣೋ. ಆಕಳ ಕೊಡೋ ಕೃಷ್ಣ ನಮ್ ಆಕಳ ಕೊಡೋ. ಹಳ್ಳದಂಡಲಿ ಮೇಯುತ್ತಿತ್ತು, ಕಳ್ಳಿ ಮರೆಯಲಿ ನಿಂತಿತ್ತು, ಕರುವನ್ನಾದರೂ ಉಣಿಸುತ್ತಿತ್ತು, ಮನೆಯ ಹಾದಿ ಹಿಡಿಯುತ್ತಿತ್ತು. ಆಕಳ ಕಾಣೇನ ನಿಮ್ಮಾಕಳ ಕಾಣೆ. ಎಂಟು ಎಂಟು ದಿನಕ್ಕೆ ರೊಕ್ಕ ಎಣಿಸಿಕೊಂಡು ಹೋಗುತ್ತೀಯ, ಗಂಟು ಕಳ್ಳ ಗೋವಿನ್ನ ನೆಂಟರಲ್ಲಿ ಬಿಟ್ಟು ಬಂದ್ಯ. ಆಕಳ ಕೊಡೋ ಕೃಷ್ಣ ನಮ್ ಆಕಳ ಕೊಡೋ. ಬೇಡಿದರೆಷ್ಟು ಕೇಳುವರಿಲ್ಲ, ಕೇಳಿದರೆಷ್ಟು ಕೊಡುವರಿಲ್ಲ, ನಿನ್ನ ಬಾಲನ ಕರೆಸಿ ಕೇಳಿಕೊ, ಇಲ್ಯಾರನ್ನ ಗದರಿಸಿ ಬಂದೆ. ಆಕಳ ಕಾಣೆ ನಿಮ್ ಆಕಳ ಕಾಣೆ. ಅರಸಿಗಾದರೂ ಹೇಳುತ್ತೀನಿ, ಅಲ್ಲಿಗೆ ನಿನ್ನ ಕರೆಸುತ್ತೀನಿ, ಕದ್ದದ್ದುಂಟು ಮಾಡಿಸುತ್ತೀನಿ, ಕಪಟ ಬುದ್ಧಿ ಬಿಡಿಸುತ್ತೀನಿ. ಆಕಳ ಕೊಡೋ ಕೃಷ್ಣ ನಮ್ಮ ಆಕಳ ಕೊಡೋ. ಯಾವ ಅರಸಿಗೆ ಹೇಳುತ್ತೀಯೆ, ಎಲ್ಲಿಗೆ ನನ್ನ ಕರೆಸುತ್ತೀಯೆ, ಬಾಯ ಮಾಡಿ ಕೊಲ್ಲಿಸುತ್ತೀಯೆ, ಮಾಟಗಾತಿ ಹೆಣ್ಣೆ ನೀನು. ಆಕಳ ಕಾಣೆ ನಿಮ್ ಆಕಳ ಕಾಣೆ.
ಆಕಳು ತಂದು ಕೊಟ್ಟರೀಗ ಬೇಕಾದ ಹೊನ್ನು ಹಚ್ಚಡ ಕೊಡುವೆ, ತುಪ್ಪದ ದೀಪ ಹಚ್ಚುವೆ, ಸಕ್ಕರೆ ತಂದು ಹಂಚುವೆ. ಆಕಳ ಕೊಡೋ ಕೃಷ್ಣ ನಮ್ಮ ಆಕಳ ಕೊಡು. ಆಕೆ ಹರಕೆ ಹೊತ್ತುದ ಕಂಡು ಆಕಳ ತಂದು ಮನೆಗೆ ಬಿಟ್ಟು ಜೋಕೆ ಎಂದು ಹೇಳಿ ನಡೆದ ಪುರಂದರ ವಿಠಲರಾಯ. ಆಕಳು ಬಂತು ಕೃಷ್ಣ ನಮ್ಮ ಆಕಳು ಬಂತು. ಆಕೆ ಹರಕೆ ಹೊತ್ತುದ ಕಂಡು ಆಕಳ ತಂದು ಮನೆಗೆ ಬಿಟ್ಟು ಜೋಕೆ ಎಂದು ಹೇಳಿ ನಡೆದ ಪುರಂದರ ವಿಠಲರಾಯ. ಆಕಳು ಬಂತು ಕೃಷ್ಣ ನಮ್ಮ ಆಕಳು ಬಂತು. ಆಕಳು ಬಂತು ಕೃಷ್ಣ ನಮ್ಮ ಆಕಳು ಬಂತು.